ಬಿಜೆಪಿ ಎಂ ಎಲ್ ಎಗಳು ನಿನ್ನೆ ಭೇಟಿ ಮಾಡಿದ್ರು ಸರ್ ತಮ್ಮನ್ನು.
ಆ
ಬಿಜೆಪಿ ಎಂ ಎಲ್ ಎಗಳು ಅನುದಾನದ ವಿಚಾರವಾಗಿ ಭೇಟಿ ಮಾಡಿದ್ರು.
ಇದಕ್ಕೆ ಯಾಕೆ ಡೈವರ್ಟ್ ಮಾಡ್ತೀಯ?
ಯಾರು?
ಅಶ್ವಥ್ ನಾರಾಯಣ, ಗೋಪಾಲಯ್ಯ ಎಲ್ಲ ಭೇಟಿ ಮಾಡಿದ್ರು.
ಅದೇ ಅವರು ಬೆಂಗಳೂರು ನಗರಕ್ಕೆ ಸ್ವಲ್ಪ ರಸ್ತೆಗಳೆಲ್ಲ ದುಡ್ಡು ಕೊಡಿ, ರಸ್ತೆಗಳ ಅಭಿವೃದ್ಧಿ ಪಡಿಸ್ಲಿಕ್ಕೆ ಅಂತ ಕೇಳ್ತಾರೆ.
ಅನುದಾನ ಅನೌನ್ಸ್ ಮಾಡ್ತೀರಾ ಸರ್ ಅನುದಾನ ಶಾಸಕರುಗಳಿಗೆ?
ಹಾಂ,
ತಡೆ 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 ತಡೆ.
ಏ ಆಯ್ತು ಬಿಡಮ್ಮ.
ವಕ್ಫ್ ಹೋರಾಟವನ್ನು ಇಟ್ಕೊಂಡಿದ್ದಾರೆ ಸರ್ ಬಿಜೆಪಿ ಅವರು.
ಹಾಂ,
ಎ I C C ಅಧಿವೇಶನ ಇಟ್ಕೊಂಡಿದ್ದಾರಲ್ಲ, ಅದೇ ಡೇಟ್ಗೆ ವಕ್ಫ್ ಹೋರಾಟವನ್ನು ಇಟ್ಕೊಂಡಿದ್ದಾರೆ ಸರ್ ಬಿಜೆಪಿ ಅವರು.
ಒಪ್ಪು
ಹೋರಾಟ, ವಕ್ಫ್ ವಿರುದ್ಧ ಹೋರಾಟ ಅದೇ ದಿನ ಇಟ್ಕೊಂಡಿದ್ದಾರೆ ಸರ್.
ಈಗ ಈ ದೇಶಕ್ಕೆ ಸ್ವಾತಂತ್ರ್ಯ ಬರದೇ ಹೋಗಿದ್ರೆ, ಮಹಾತ್ಮ ಗಾಂಧೀಜಿಯವರು ನೇತೃತ್ವ ವಹಿಸದೇ ಹೋಗಿದ್ರು ಹೋರಾಟದ, ಸ್ವಾತಂತ್ರ್ಯ ಹೋರಾಟದ, ಇವರೆಲ್ಲ ಇವತ್ತು ಸ್ವತಂತ್ರರಾಗಿರ್ತಕ್ಕೆ ಸಾಧ್ಯ ಆಯ್ತಿತ್ತ?
ಇರು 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 ಇರು.
ಹ್ಞೂ ಪ್ರತಿಭಟನೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತಿತ್ತ? ಹಾಂ, ಸಂವಿಧಾನ ರಚನೆ ಆದಮೇಲೆ ಇವೆಲ್ಲ ಇವರಿಗೆ ಹಕ್ಕುಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಈ ಪ್ರಿವಿಲೇಜ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು.
ಏ ಮೀಡಿಯಾದವ್ರು
ಸ್ವಾತಂತ್ರ್ಯನೇ ಬರದೇ ಹೋಗಿದ್ರೆ ಸಂವಿಧಾನ ರಚನೆ ಆಯ್ತಿತ್ತ?
ಒಂದು ನಿಮಿಷ ಮಾತಾಡಬೇಡಿ.
ಹ್ಞೂ ಸಿ ಅವರು ಬಿ ಜೆ ಪಿಯವರು ಇದ್ದಾರಲ್ಲ, ಸಂವಿಧಾನಕ್ಕೆ ವಿರೋಧ ಅವರು ಯಾವಾಗಲೂ. ಗೋಲ್ವಾಲ್ಕರ್ ಆಗಲಿ, ಎಡ್ಗೆಯವರಾಗಲಿ, ಮತ್ತು ಸಾವರ್ಕರ್ ಆಗಲಿ, ಅವ್ರ ಸ್ಟೇಟ್ಮೆಂಟ್ಗಳು ಆಗ ಸಂವಿಧಾನ ಜಾರಿಯಾದಾಗ ಅವ್ರ ಸ್ಟೇಟ್ಮೆಂಟ್ಗಳನ್ನೆಲ್ಲ ನೋಡಿದ್ರೆ ಅವರು ಸಂವಿಧಾನಕ್ಕೆ ವಿರುದ್ಧವಾಗಿದ್ದಂಥವ್ರು. ಭಾರತೀಯತೆ ಇಲ್ಲ ಅಂತ ಹೇಳೋದು ಇದೆಯಲ್ಲ ಸಂವಿಧಾನದಲ್ಲಿ ಭಾರತೀಯತೆ, ಅವರೆಲ್ಲ ಮನುಸ್ಮೃತಿನಲ್ಲಿ ನಂಬಿಕೆ ಇಟ್ಕೊಂಡಿದ್ದಂಥವ್ರು. ಅವರಿಂದ ಇನ್ನೇನು ನಿರೀಕ್ಷೆ ಮಾಡೋಕ್ಕಾಗುತ್ತೆ ನಾವು? ಸಿ ಅವ್ರೇನಾದ್ರೂ ನಮ್ಮ ಕಾರ್ಯಕ್ರಮನ ಅಡ್ಡಿಪಡಿಸಿದ್ರೆ ಅಥವಾ ಅದನ್ನು ಕೆಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಾವು ಕಾನೂನು ರೀತಿಯ ಕ್ರಮ ತಗೋಬೇಕು.
ಅಧಿವೇಶನ ನಡೆಯೋದಕ್ಕೂ ಬಿಡ್ತಿಲ್ಲ ಸರ್ ಅವರು. ಪದೇ ಪದೇ ಅಧಿವೇಶನದಲ್ಲಿ ಆ, ಹೋರಾಟ ಮಾಡೋದು, ವಾಕೌಟ್ ಮಾಡೋದು ಮಾಡ್ತಿದ್ದಾರೆ.
ಈಗ ಅವರಿಗೆ ಸಿ ವಿರೋಧ ಪಕ್ಷವಾಗಿ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು, ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು.
ಅದರಲ್ಲೂ ವಿಶೇಷವಾಗಿ ಈ ಭಾಗ.
ಸರ್ಕಾರ ತಪ್ಪುಗಳಿದ್ದರೆ ಆ ತಪ್ಪುಗಳನ್ನು ತೋರಿಸ್ತಕ್ಕಂಥ, ಸಲಹೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದೇನು ಮಾಡದೇನೆ ರಾಜಕೀಯ ಮಾಡಲಿಕ್ಕೋಸ್ಕರವಾಗಿ ಈ ವೇದಿಕೆಯನ್ನು ಉಪಯೋಗಿಸ್ಕೊಳ್ತಕ್ಕಂಥ ಪ್ರಯತ್ನ.